ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ದಂಡಾಸನದ ಬಗ್ಗೆ ತಿಳ್ಕೊಳ್ಳೋಣ. ದಂಡ ನಮಗೆಲ್ಲರಿಗೂ ಗೊತ್ತಿದೆ, ಸ್ಟಿಕ್. ಏನಕ್ಕೆ ಈ ಆಸನಕ್ಕೆ ದಂಡ ಅಂತ, ದಂಡಾಸನ ಅಂತ ಹೇಳ್ತೀವಿ ಅಂದ್ರೆ, ಬೆನ್ನನ್ನ ಹಾಗೂ ಕಾಲುಗಳನ್ನ ಸ್ಟಿಕ್ ತರ ನೇರವಾಗಿ ಇಟ್ಕೊಳ್ತೀವಿ, ಆದ್ರಿಂದ ಅದಕ್ಕೆ ದಂಡಾಸನ ಅಂತ ಹೆಸರು. ಹೇಗ್ ಮಾಡೋದು ನೋಡೋಣ. ಮೊದಲಿಗೆ ವಜ್ರಾಸನದಲ್ಲಿ ಕೂತ್ಕೊಳ್ಬೇಕು. ನಂತರ ಎರಡು ಕಾಲನ್ನ ಮುಂದಕ್ಕೆ ಚಾಚಬೇಕು. ನಂತರ ಬೆನ್ನು ನೇರವಾಗಿರ್ಬೇಕು. ಎರಡು ಹಸ್ತನ ನಮ್ಮ ಸೊಂಟದ ಪೃಷ್ಠದ ಪಕ್ಕ ಈ ರೀತಿ ಇಟ್ಕೊಳ್ಬೇಕು. ಎರಡು ಕೈಗಳು ನೇರ ಹಾಗೂ ಕಾಲುಗಳು ನೇರವಾಗಿ ಇಟ್ಕೊಳ್ಬೇಕು. ಎರಡು ಪಾದನ ಈ ರೀತಿಯಲ್ಲಿ ನೇರವಾಗಿ ಇಟ್ಕೊಳ್ಬೇಕು. ಈ ಸ್ಥಿತಿನಲ್ಲಿ ನಾವು ಸಹಜವಾಗಿ ಏಳರಿಂದ ಎಂಟು ಬಾರಿ ಉಸಿರಾಟ ಮಾಡಬೇಕು. ಮಂಡಿ ಬಗ್ಸಿರ್ಬಾರ್ದು. ಆದಷ್ಟು ಕಾಲುಗಳನ್ನ ಹಾಗೂ ಬೆನ್ನನ್ನ ಹಿಗ್ಸೋವಂಥ ಪ್ರಯತ್ನ ಮಾಡಬೇಕು. ನಂತರ ಎರಡು ಪಾದಗಳಿಗೆ ಸ್ವಲ್ಪ ಅಂತರ ಕೊಟ್ಟು ಶಿಥಿಲ ತಾಡಾಸನ ವಿಶ್ರಾಂತಿ ತಗೊಳ್ಬೇಕು. ದಂಡಾಸನದಲ್ಲಿ ಏನೇನು ಉಪಯೋಗಗಳಿದೆ ಅಂತ ಹೇಳಿದ್ರೆ, ನಾವು ಬೆನ್ನು ಮೂಳೆಯ ಸ್ಥಿತಿ ಸ್ಥಾಪಕತ್ವ ಅಂದ್ರೆ ಬೆನ್ನು ಮೂಳೆ ಪೊಸಿಷನ್ ಏನ್ ನೇರವಾಗಿರ್ಬೇಕು ಅದನ್ನ ನಾವು ಕಾಪಾಡೋದಕ್ಕೆ ಈ ಆಸನ ತುಂಬಾ ಸಹಕಾರಿಯಾಗತ್ತೆ. ಕಾಲುಗಳು ಸ್ನಾಯುಗಳನ್ನ ನಾವು ಹಿಗ್ಸೋದ್ರಿಂದ ಅಂದ್ರೆ ಸ್ಟ್ರೆಚ್ ಮಾಡೋದ್ರಿಂದ ಅದಕ್ಕೆ ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಹಾಗಾಗಿ ಕಾಲುಗಳು ಈ ಆಸನದಿಂದ ಬಲಗೊಳ್ತಾ ಹೋಗುತ್ತೆ. ಕೈಗಳು ಕೈಗಳು ಕೂಡ ಬಲಗೊಳ್ತಾ ಹೋಗುತ್ತೆ. ಬೆನ್ನು ಮೂಳೆ <clears throat> ತುಂಬಾ ಬಲ ಆಗ್ತಾ ಹೋಗುತ್ತೆ. ಇದರಲ್ಲಿ ಸೊಂಟದ ಸ್ನಾಯುಗಳಿಗೂ ಕೂಡ ಒಳ್ಳೆಯ ಬಲ ಸಿಗುತ್ತೆ. ಹಾಗೂ ಇಲ್ಲಿ ಸೊಂಟದಲ್ಲಿ ಶೇಖರಣೆ ಆಗ್ಬೋದಂತಹ ಕೊಬ್ಬನ್ನ ಇದು ನಿವಾರಿಸ್ತಾ ಬರುತ್ತೆ. ಇದಿಷ್ಟು ದಂಡಾಸನದ ಉಪಯೋಗ. ಇನ್ನೊಂದು ಒಳ್ಳೆ ಉಪಯೋಗ ಏನು ಅಂತ ಹೇಳಿದ್ರೆ, ಇದರಿಂದ ಕಿಡ್ನಿ ಆಕ್ಟಿವ್ ಆಗ್ತಾ ಹೋಗುತ್ತೆ, ಅದರ ಆಕ್ಟಿವಿಟೀಸಿನ ಚೆನ್ನಾಗಿ ಮಾಡುತ್ತೆ. ಇದಿಷ್ಟು ದಂಡಾಸನದ ಉಪಯೋಗ. ಧನ್ಯವಾದಗಳು.